MLC ರಾಜೇಂದ್ರನ ಸುಪಾರಿ ಪ್ರಕರಣದಲ್ಲಿ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾನೆ ಇದೆ. ತುಮಕೂರು ರೌಡಿಗಳ ಅಡ್ಡಾದಲ್ಲಿ ಹೆಣ್ಮಕ್ಳ ಸದ್ದು ಜೋರಾಗಿ ಕೇಳ್ತಿದೆ. ಸುಪಾರಿ ಹಿಂದಿನ ಸತ್ಯ ಬಿಚ್ಚಿಟ್ಟವಳ ಅಸಲಿ ಕಥೆ ಇಲ್ಲಿದೆ ನೋಡಿ.
ಸಚಿವ KN ರಾಜಣ್ಣರ ಪುತ್ರ ರಾಜೇಂದ್ರನ ಹತ್ಯೆಯ ಸುಪಾರಿ ಪ್ರಕರಣದಲ್ಲಿ ಹೆಣ್ಮಕ್ಕಳದ್ದೇ ಹಸಿಬಿಸಿ ಸುದ್ದಿಯಾಗ್ತಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇರೋ ಕೇಸ್ನಲ್ಲಿ ಖತರ್ನಾಕ್ ಲೇಡಿಗಳದ್ದೇ ದೊಡ್ಡ ಸುದ್ದಿಯಾಗ್ತಿದೆ. ಪುಷ್ಪ ಆಡಿಯೋ ಬೆನ್ನಲ್ಲೇ ಮತ್ತೊಬ್ಬಳ ರಹಸ್ಯ ಬಟ ಬಯಲಾಗಿದೆ. ಇವಳೇ ನೋಡಿ ರಾಜೇಂದ್ರ ಸುಪಾರಿಯ ಒಳಸಂಚನ್ನ ಬಾಯ್ಬಿಟ್ಟ ಮಹಾನಾಯಕಿ. ಹೆಸರು ಯಶೋಧ ಅಂತ. ಈಕೆ ಏನ್ ಸಾಮಾನ್ಯಳಲ್ಲ. ರೌಡಿ ಸೋಮನ ಬಲಗೈ ಭಂಟ, ಗುಂಡ ಅಲಿಯಾಸ್ ಸ್ಟೀಫನ್ನ ಪ್ರಾಣ ಪ್ರೇಯಸಿ. ತುಮಕೂರನ್ನೇ ನಡುಗಿಸ್ತಿದ್ದ ರೌಡಿಯನ್ನ ತನ್ನ ಪ್ರೀತಿ ಬಲೆಯಲ್ಲಿ ಕಟ್ಹಾಕಿದವಳು ಇವಳು. ಹೀಗಾಗಿಯೇ ತುಮಕೂರಿನ ರಕ್ತ ಚರಿತ್ರೆಯ ಪ್ರತಿಯೊಂದು ವಿಷಯವೂ ಈಕೆ ಕಿವಿಗೆ ಬೀಳ್ತಾ ಇದ್ವು. ಆಪರೇಷನ್ ಆಗಿರ್ಲಿ, ಸುಪಾರಿ ಆಗಿರ್ಲಿ, ಎಲ್ಲಿ ಸ್ಕೆಚ್ ಹಾಕೋದು, ಯಾರಿಗ್ ಮುಹೂರ್ತ ಇಡೋದು, ಇದೆಲ್ಲವೂ ಈಕೆಗೆ ಗೊತ್ತಾಗ್ತಿತ್ತು. ಅಷ್ಟರ ಮಟ್ಟಿಗೆ ನೆಟ್ವರ್ಕ್ ಇಟ್ಕೊಂಡಿದ್ಲು. ಒಂದಿನ ಈಕೆಯ ಪ್ರಿಯತಮ ರೌಡಿ ಗುಂಡ ಫುಲ್ ಎಣ್ಣೆ ನಶೆಯಲ್ಲಿ ತೇಲಾಡ್ತಿದ್ದ. ಕುಡಿದ ಅಮಲಲ್ಲಿ ಪ್ರೇಯಸಿ ಬಳಿ ಎಲ್ಲ ಸತ್ಯವನ್ನ ಕಕ್ಕಿದ್ದನಂತೆ. ನನಗೆ ಒಂದು ದೊಡ್ಡ ಡೀಲ್ ಸಿಕ್ಕಿದೆ, ದೊಡ್ಡ ಅಮೌಂಟ್ ಬರುತ್ತೆ, ಇಬ್ರು ಎಲ್ಲಾದ್ರೂ ಹೋಗಿ ಸೆಟಲ್ ಆಗೋಣ ಅಂತೆಲ್ಲ ಬಾಯ್ಬಿಟ್ಟಿದ್ದ. ದೊಡ್ಡ ಅಮೌಂಟ್ ಅಂತಿದ್ದಂತೆ ಆಂಟಿ ಯಶೋಧ ಕಿವಿ ನೆಟ್ಟಗಾಗಿದ್ವು. ಕೆದಕಿ ಕೆದಕಿ ಏನ್ ಡೀಲ್ ಅಂತೆಲ್ಲ ಕೇಳಿದ್ಲು. ಡಬಲ್ ಮರ್ಡರ್ ಡೀಲ್ ಸಿಕ್ಕಿದೆ. ಒಂದು MLC Rajendra ಹಾಗೂ ಮತ್ತೊಬ್ಬ ರೌಡಿ ಪ್ರಸಿಯನ್ನ ಮುಗಿಸೋದಕ್ಕೆ 70 ಲಕ್ಷ ಡೀಲ್ ಕೊಟ್ಟಿದ್ದಾರೆ. ಇದರ ಬ್ಲೂ ಪ್ರಿಂಟ್ ಕೂಡ ರೆಡಿ ಇದೆ ಅಂತ ಎಲ್ಲ ವಿಷಯ ಕಕ್ಕಿದ್ದ. ಇದನ್ನ ಕೇಳ್ಕೊಂಡು ಸುಮ್ಮನಾಗಿದ್ರೆ ನಡೆಯಬಾರದ್ದು ನಡೆದು ಹೋಗ್ತಿತ್ತೋ ಏನೋ. ದೊಡ್ಡ ಡೀಲ್ ಅನ್ನೋ ಗುಂಗಿನಲ್ಲಿದ್ದವಳು ತನ್ನ ಸ್ನೇಹಿತೆ ಹಾಗೂ ಹೋಟೆಲ್ ಆಂಟಿ ಪುಷ್ಪ ಬಳಿ ಎಲ್ಲ ವಿಷಯ ಊದಿದ್ದಾಳೆ. ಅಲ್ಲೇ ನೋಡಿ ಸುಪಾರಿ ವಿಷಯ ಬಯಲಾಗಿದ್ದು. ಮೊದಲೇ ಸೋಮನ ಮೇಲೆ ಸಿಟ್ಟಾಗಿದ್ದ ಪುಷ್ಪ ಸುಪಾರಿ ವಿಷಯವನ್ನ ಎಲ್ಲ ಕಡೆ ಲೀಕ್ ಮಾಡಿದ್ಲು. ಮೂಲೆ ಮೂಲೆ ಜಾಲಾಡ್ತಾ ಇರೋ ಪೊಲೀಸರು ಸೋಮನನ್ನ ಲಾಕ್ ಮಾಡಿದ್ದಾರೆ. ದೊಡ್ಡವರ ಬುಡಕ್ಕೆ ಕೈ ಹಾಕಿ ಎಲ್ಲಿ ಏನಾಗ್ತೀನೋ ಅನ್ನೋ ಭಯದಲ್ಲಿ ತಾನೇ ಶರಣಾಗಿದ್ದಾನೆ. ಒಟ್ನಲ್ಲಿ ಸುಪಾರಿ ಪ್ರಕರಣದಲ್ಲಿ ದಿನಕ್ಕೊಬ್ಬರು ಲಾಕ್ ಆಗ್ತಾ ಇದ್ದು, ಮುಂದೆ ಯಾರೆಲ್ಲ ಹೆಸರು ಬಯಲಾಗುತ್ತೋ ಕಾದು ನೋಡಬೇಕು. ವಿಠಲ್, News18, Tumakuru.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.